ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ KPTCL lineman ಹುದ್ದೆಗೆ ಮಹಿಳೆಯರನ್ನ ಯಾವ ರೀತಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಅಂತೇಳಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಏಕೆಂದ್ರೆ ಈ ಹಿಂದಿನ ವಿಡಿಯೋದಲ್ಲಿ ಹಲವಾರು ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ ತಿಳಿಸಿದ್ರಿ, ಸರ್ ಈ ಒಂದು ಲೈನ್ಮ್ಯಾನ್ ಹುದ್ದೆಗೆ ಮಹಿಳೆಯರನ್ನ ಯಾವ ರೀತಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ, ಅವರಿಗೆ ಫಿಸಿಕಲ್ ಯಾವ ರೀತಿ ಇರುತ್ತದೆ, ಪುರುಷರಿಗೆ ಸಮಾನವಾದ ಒಂದು ಫಿಸಿಕಲ್ ಇರುತ್ತದೆಯೋ ಅಥವಾ ಮಹಿಳೆಯರಿಗೆ ಏನಾದರೂ ಮಾರ್ಜಿನ್ ಇದೆಯೋ, ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೋ ಅಂತೇಳಿ ಕೇಳಿದ್ರಿ. ಹಾಗೆ ಈ ಒಂದು ಮೆರಿಟ್ ಲಿಸ್ಟ್ ಅನ್ನ ಯಾವ ರೀತಿ ಬಿಡಲಾಗ್ತದೆ ಅಂದ್ರೆ ಪುರುಷರಿಗೆ ಸಮಾನವಾದ ಒಂದು ಮೆರಿಟ್ ಲಿಸ್ಟ್ ಇರುತ್ತಾ ಅಥವಾ ಮಹಿಳೆಯರಿಗೆ ಬೇರೆ ಆದಂತಹ ಒಂದು ರಿಸರ್ವೇಶನ್ ಇರುತ್ತದೆ ಅಂತೇಳಿ ಹಲವಾರು ಡೌಟ್ಗಳನ್ನ ಈ ಹಿಂದಿನ ವಿಡಿಯೋದಲ್ಲಿ ಕಮೆಂಟ್ ಮೂಲಕ ಕೇಳಿದ್ರಿ. ಸೊ ಈ ವಿಡಿಯೋಗೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ಮಾಡಿ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡಿದ್ರಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ತಮ್ಮ ಎಲ್ಲ ಡೌಟ್ಗಳಿಗೆ ಸಂಪೂರ್ಣವಾದ ಕ್ಲಾರಿಟಿ ಸಿಗಲಿದೆ. ಸೊ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋದಾದ್ರೆ ಈ ಒಂದು ಲೈನ್ಮ್ಯಾನ್ ಹುದ್ದೆಗೆ ಮಹಿಳೆಯರು ಅಪ್ಲಿಕೇಶನ್ ಹಾಕಬಹುದಾ? ಓಕೆ, ಪುರುಷರ ಹಾಗೂ ಮಹಿಳೆಯರು ಇಬ್ಬರು ಕೂಡ ಈ ಒಂದು ಲೈನ್ಮ್ಯಾನ್ ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು, ಅದು ಎಲ್ರಿಗೂ ಗೊತ್ತು. ಸೊ ನೆಕ್ಸ್ಟ್ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ವೆರಿ ಇಂಪಾರ್ಟೆಂಟ್ ಇದೆ. ಸೊ ಫಿಸಿಕಲ್ ಬಗ್ಗೆ, ಸರ್ ಪುರುಷರಿಗೆ ಸರಿಸಮಾನವಾದ ಫಿಸಿಕಲ್ ಇರುತ್ತಾ ಅಥವಾ ಮಹಿಳೆಯರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಅಂತೇಳಿ ತಾವು ಕಮೆಂಟ್ ಮೂಲಕ ಕೇಳಿದ್ರಿ. ಸೊ ಸ್ನೇಹಿತರೆ, ಪುರುಷರಿಗೆ ಯಾವೆಲ್ಲ ಒಂದು ಫಿಸಿಕಲ್ ಟೆಸ್ಟ್ ಇರುತ್ತೋ ಆ ಎಲ್ಲ ಟೆಸ್ಟ್ಗಳನ್ನು ಕಡ್ಡಾಯವಾಗಿ ಮಹಿಳೆಯರಿಗೂ ಸೇಮ್ ಇರುತ್ತದೆ, ಯಾವುದೇ ರೀತಿಯಾದಂತಹ ಬದಲಾವಣೆ ಇರುವುದಿಲ್ಲ. ಹಾಗಾದ್ರೆ ಯಾವ ಯಾವ ಒಂದು ಫಿಸಿಕಲ್ ಟೆಸ್ಟ್ ಇರ್ತವೆ ಅಂತ ಹೇಳಿ ನೋಡೋದಾದ್ರೆ, ವಿದ್ಯುತ್ ಕಂಬ ಹತ್ತುವುದು 8 ಮೀಟರ್ ಎತ್ತರಕ್ಕೆ ವಿದ್ಯುತ್ ಕಂಬ ಹತ್ತುವುದು ಕಡ್ಡಾಯ. ಇದು ಪುರುಷರ ಹಾಗೂ ಮಹಿಳೆಯರಿಗೆ ಇಬ್ಬರು ಸಹ ಕಡ್ಡಾಯ. ಈ ಒಂದು ವಿದ್ಯುತ್ ಕಂಬ ಹತ್ತುವುದನ್ನು ಏನಾದರೂ ತಾವು ಫೇಲ್ ಮಾಡಿದ್ರೆ ಸಂಪೂರ್ಣವಾಗಿ ಈ ಒಂದು ಫಿಸಿಕಲ್ ನಿಂದ ಡಿಸ್ಕ್ವಾಲಿಫೈಡ್ ಆಗ್ತೀರಾ. ಸೊ ಈ ಒಂದು ಹುದ್ದೆಯನ್ನು ಪಡೆದುಕೊಳ್ಳೋಕ್ಕೂ ಸಹ ತಾವು ವಿಫಲರಾಗ್ತಾರೆ. ಓಕೆ, ಈ ಒಂದು ವಿದ್ಯುತ್ ಕಂಬ ಹತ್ತುವುದು 8 ಮೀಟರ್ ವಿದ್ಯುತ್ ಕಂಬ ಹತ್ತುವುದು ಕಡ್ಡಾಯ. ನೆಕ್ಸ್ಟ್ ಬಂದು ಇನ್ನು 4 ಟೆಸ್ಟ್ ಇವೆ. ಆ ಒಂದು 4ರಲ್ಲಿ 2 ಪಾಸ್ ಆಗಬೇಕು. ಟೋಟಲ್ 5 ಟೆಸ್ಟ್ಗಳಲ್ಲಿ 3 ಪಾಸ್ ಆಗಬೇಕು. ಅದರಲ್ಲಿ ವಿದ್ಯುತ್ ಕಂಬ ಹತ್ತುವುದು ಕಡ್ಡಾಯ. ನೆಕ್ಸ್ಟ್ ಬಂದ್ಬಿಟ್ಟು 100 ಮೀಟರ್ ಓಟ 14 ಸೆಕೆಂಡ್. ಅದರ ನೆಕ್ಸ್ಟ್ 800 ಮೀಟರ್ 3 ನಿಮಿಷ. ಅದರ ನೆಕ್ಸ್ಟ್ 12 ಪೌಂಡ್ ಇರುವಂತಹ ಒಂದು ಶಾಟ್ ಪುಟ್ ಅನ್ನು 8 ಮೀಟರ್ ದೂರಕ್ಕೆ ಎಸೆಯಬೇಕು. ಇದಕ್ಕೆ 3 ಚಾನ್ಸ್ ಇರ್ತವೆ. ಅದರ ನಂತರ 1 ಮಿನಿಟ್ಗೆ 50 ರೋಪ್ ಸ್ಕಿಪ್ಪಿಂಗ್ ಇರ್ತದೆ. ಸೊ ಈ ಎಲ್ಲ ಟೆಸ್ಟ್ಗಳು ಪುರುಷರ ಹಾಗೂ ಮಹಿಳೆಯರಿಗೆ ಸಮಾನವಾಗಿರುತ್ತವೆ. ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ಒಂದು ಸಡಿಲಿಕೆ ಇರುವುದಿಲ್ಲ. ಓಕೆ, ಇದು ಕ್ಲಿಯರ್. ಹಾಗೆ ಮೆರಿಟ್ ಲಿಸ್ಟ್ ಬಗ್ಗೆ ನೋಡುವುದಾದ್ರೆ, ಈ ಒಂದು ಕಾನ್ಸ್ಟೇಬಲ್ ಹಾಗೆ ಇತರೆ ಹುದ್ದೆಗಳಲ್ಲಿ ಪುರುಷರಿಗೆ ಬೇರೆ ಒಂದು ಲಿಸ್ಟ್, ಮಹಿಳೆಯರಿಗೆ ಬೇರೆ ಒಂದು ಮೆರಿಟ್ ಲಿಸ್ಟ್ ಅನ್ನು ಸಿದ್ಧಪಡಿಸಲಾಗ್ತಾ ಇತ್ತು. ಪುರುಷರಿಗೆ 70-80 ಕಟ್ ಆಫ್ ನಿಂತ್ರೆ ಮಹಿಳೆಯರಿಗೆ 60, 50 ಈ ರೀತಿಯಾದಂತಹ ಒಂದು ಕಟ್ ಆಫ್ ನಿಲ್ತಾ ಇತ್ತು. ಸೊ ಈ ಒಂದು ಲೈನ್ಮನ್ ಹುದ್ದೆಯಲ್ಲಿ ಪುರುಷರಿಗೆ ಸರಿ ಸಮಾನವಾಗಿ ಮೆರಿಟ್ ಲಿಸ್ಟ್ ಅನ್ನು ಸಿದ್ಧಪಡಿಸಲಾಗುತ್ತದೆ. ಓಕೆ, ಪುರುಷರಿಗೆ ಈ ಒಂದು ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ತಮ್ಮ ಒಂದು ಸ್ಕೋರ್ಗಳ ಆಧಾರದ ಮೇಲೆ ಲಿಸ್ಟ್ ಅನ್ನು ಬಿಡುಗಡೆ ಮಾಡಲಾಗ್ತದೆ. ಇದರಲ್ಲಿ ಮಹಿಳೆಯರಿಗೆ ಸಪರೇಟ್ ಆಗಿ ಮೆರಿಟ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡುವುದಿಲ್ಲ. ಓಕೆ, ಅವರಿಗೆ ಸರಿಸಮಾನವಾಗಿ ತಾವು ಕೂಡ ಕಾಂಪಿಟೇಷನ್ ಮಾಡಬೇಕು.
ಒಂದು ವೇಳೆ ಎಕ್ಸಾಮ್ ನಡೆಸಿದ್ರು ಕೂಡ ಇನ್ನು ಪೆಂಡಿಂಗ್ ಇದೆ, ಎಕ್ಸಾಮ್ ನಡೆಸೋದು ಕನ್ಫರ್ಮ್ ಆಗಿಲ್ಲ. ಸೊ ಅದರ ಬಗ್ಗೆ ಪ್ರಯತ್ನ ನಡೀತಾ ಇದೆ, ಅದು ಸೆಕೆಂಡರಿ, ಅದು ಒಂದ್ ಕಡೆ ಇರಲಿ. ಬಟ್ ಒಂದು ವೇಳೆ ಎಕ್ಸಾಮ್ ನಡೆಸಿದ್ರು ಕೂಡ ತಾವು ಪುರುಷರಿಗೆ ಸರಿಸಮಾನವಾಗಿ ಸ್ಕೋರ್ ಮಾಡಬೇಕು, ಅದಕ್ಕೆ ತಕ್ಕಂತೆ ಮೆರಿಟ್ ಲಿಸ್ಟ್ ಅನ್ನು ಬಿಡ್ತಾರೆ. ಸೊ ಸಂಪೂರ್ಣವಾಗಿ ಈ ಒಂದು ನೇಮಕಾತಿಯ ಬಗ್ಗೆ ಹೇಳೋದಾದ್ರೆ, ಪುರುಷರನ್ನ ಯಾವ ರೀತಿ ನೇಮಕ ಮಾಡಿಕೊಳ್ಳಲಾಗ್ತದೆಯೋ ಅದೇ ರೀತಿಯಾಗಿ ಮಹಿಳೆಯರಿಗೂ ಸಹ ನೇಮಕಾತಿ ಮಾಡಿಕೊಳ್ಳಲಾಗ್ತದೆ. ಯಾವುದೇ ಒಂದು ವಿಷಯದಲ್ಲೂ ಕೂಡ ಯಾವುದೇ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿಲ್ಲ. ಓಕೆ, ಟೋಟಲ್ ಆಗಿ ಪುರುಷರಿಗೆ ಸರಿಸಮಾನವಾದ ಒಂದು ನೇಮಕಾತಿ ನಡೆಸಲಾಗ್ತದೆ. ಹಾಗೆ ಇನ್ನೂ ಏನಾದರೂ ತಮಗೆ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬೇರೆ ಯಾವುದಾದ್ರೂ ಒಂದು ಹುದ್ದೆ ಹಾಗೂ ಇತರೆ ಒಂದು ಇನ್ಫಾರ್ಮೇಶನ್ ತಮಗೆ ಬೇಕಾಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ಒಂದು ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಾನು ನೀಡಿದ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ರೆ ಈ ರೀತಿಯಾದ ಒಂದು ಯೂಸ್ಫುಲ್ ಇನ್ಫಾರ್ಮೇಶನ್ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಬಟನ್ ಒತ್ತಿ. ಧನ್ಯವಾದಗಳು.